ಅರೆ ಯಾರಿ ಬಿ ಪಿ ಇರೋರು, ಶುಗರ್ ಇರೋರು, ಗ್ಯಾಸ್ಟ್ರಿಕ್ ಅಂತ ಒದ್ದಾಡ್ತಿರೋರು, ಅಲ್ಲಿ ಇಲ್ಲಿ ಜಂಕ್ ಫುಡ್ ತಿಂದು ಡೊಳ್ಳೊಟ್ಟೆ ಬೆಳೆಸ್ಕೊಂಡಿರೋರು, ಮೈಸೂರಂತ ಊರಲ್ಲಿದ್ದು ರಾಜರು ಕಟ್ಸಿದ ಮೆಟ್ಲಿದ್ದು ಬೆಡ್ಶೀಟ್ ಓದ್ಕೊ ಮಕ್ಕಂತಿರಲ್ರಿ. ಬನ್ರಿ ನೋಡ್ರಿ, ನಾ ಮೆಟ್ಲತ್ತೋ ಸ್ಟೈಲ್ ಸ್ವಲ್ಪ ಕಲೀರಿ. ಹತ್ತೋಕ್ ಸಾವಿರ ಮೆಟ್ಲು, ಇಳಿಯೋಕ್ ಸಾವಿರ ಮೆಟ್ಲು, ಹತ್ತೋಕ್ ಸಾವಿರ ಮೆಟ್ಲು, ಇಳಿಯೋಕ್ ಸಾವಿರ ಮೆಟ್ಲು. ಹೆಲ್ತಿಗೆ ಈ ಹೆಲ್ತಿಗೆ ಅಕ್ಕಪಕ್ಕ ನೇಚರ್ ಇದೆ, ಕಣ್ಣಿಗೆ ಬೇಕಾದ ನೋಟ ಇದೆ. ಹೆಲ್ತಿಗೆ ಈ ಖುಷಿಗೆ ಈ ನಿದ್ದೆ ಬಿಸಾಕಿ ಮೆಟ್ಲತ್ತಿ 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 ಈ ಬೆವರ್ ತೆಗ್ದಾಕಿ ಮೆಟ್ಲತ್ತಿ ಮೆಟ್ಲತ್ತಿ ಮೆಟ್ಲತ್ತಿ. ಹತ್ತೋಕ್ ಸಾವಿರ ಮೆಟ್ಲು, ಇಳಿಯೋಕ್ ಸಾವಿರ ಮೆಟ್ಲು, ಹತ್ತೋಕ್ ಸಾವಿರ ಮೆಟ್ಲು, ಇಳಿಯೋಕ್ ಸಾವಿರ ಮೆಟ್ಲು. ಹೆಲ್ತಿಗೆ ಈ ಹೆಲ್ತಿಗೆ ಅಕ್ಕಪಕ್ಕ ನೇಚರ್ ಇದೆ, ಕಣ್ಣಿಗೆ ಬೇಕಾದ ನೋಟ ಇದೆ. ಹೆಲ್ತಿಗೆ ಈ ಖುಷಿಗೆ ಈ ನಿದ್ದೆ ಬಿಸಾಕಿ ಮೆಟ್ಲತ್ತಿ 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 ಈ ಬೆವರ್ ತೆಗ್ದಾಕಿ ಮೆಟ್ಲತ್ತಿ ಮೆಟ್ಲತ್ತಿ ಮೆಟ್ಲತ್ತಿ. ಮುದುಕರೆಲ್ಲ ಹತ್ತರ್ಕಂಡ್ರಿ, ಮುದುಕರೆಲ್ಲ ಹತ್ತರ್ಕಂಡ್ರಿ ಮುಂಜಾನೆಯಲ್ಲಿ, ಹೆಣ್ಮಕ್ಳೆಲ್ಲ ಕುಂಕುಮ ಹಚ್ಚಿ ಬೆಟ್ಟ ಹತ್ತರ್ರಿ. ತಿಂದದ್ದೆಲ್ಲ ಜೀರ್ಣ ಆದ್ರೆ, ತಿಂದದ್ದೆಲ್ಲ ಜೀರ್ಣ ಆದ್ರೆ ಕಾಯಿಲೆ ಬರಲ್ರಿ. ದುಡ್ದದ್ದೆಲ್ಲ ಮೆಡಿಸನ್ಗೆ ಖರ್ಚು ಮಾಡಬೇಡ್ರಿ. ಹೆಜ್ಜೆ ಇಟ್ಟು ದರಿದ್ರ ಬಿಟ್ಟು ಹತ್ರಿ ಕಣ್ಬಿಟ್ಟು, ವಾರಕ್ಕೊಮ್ಮೆ ಸರ್ವಿಸ್ ಬಿಡ್ರಿ ಬಾಡಿ ತಂದ್ಬಿಟ್ಟು. ಮೈಸೂರ್ ಮಹಾರಾಜ್ರೆ ಇಲ್ಲಪ್ಪಣೆ ಕೊಟ್ಟವ್ರೆ, ನೂರ್ ಕಾಲ ಬಾಳೋಕೆ ಮಾರ್ಗ ತೋರ್ಸವ್ರೆ. ಸುಸ್ತಂತ ಹೇಳೋದ್ನೆಪ ನಂದಿ ಹತ್ರ ಜಪ ತಪ ಹೆಲ್ತಿಗೆ ಈ ಖುಷಿಗೆ. ಚಾಮುಂಡಿ ಪಾದ ಇದೆ, ಆಂಜನೇಯನ್ ಕೃಪೆ ಇದೆ, ನೆಮ್ಮದಿಗೆ ಮನಃಶಾಂತಿಗೆ ಈ ನಿದ್ದೆ ಬಿಸಾಕಿ ಮೆಟ್ಲತ್ತಿ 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 ಈ ಬೆವರ್ ಬಿಸಾಕಿ ಮೆಟ್ಲತ್ತಿ ಮೆಟ್ಲತ್ತಿ ಮೆಟ್ಲತ್ತಿ. ಹತ್ತೋಕ್ ಸಾವಿರ ಮೆಟ್ಲು, ಇಳಿಯೋಕ್ ಸಾವಿರ ಮೆಟ್ಲು, ಹತ್ತೋಕ್ ಸಾವಿರ ಮೆಟ್ಲು, ಇಳಿಯೋಕ್ ಸಾವಿರ ಮೆಟ್ಲು, ಹೆಲ್ತಿಗೆ ಈ ಹೆಲ್ತಿಗೆ. ಅಕ್ಕಪಕ್ಕ ನೇಚರ್ ಇದೆ, ಕಣ್ಣಿಗೆ ಬೇಕಾದ ನೋಟ ಇದೆ, ಹೆಲ್ತಿಗೆ ಈ ಖುಷಿಗೆ ಈ ನಿದ್ದೆ ಬಿಸಾಕಿ ಮೆಟ್ಲತ್ತಿ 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 ಈ ಬೆವರ್ ತೆಗ್ದಾಕಿ ಮೆಟ್ಲತ್ತಿ ಮೆಟ್ಲತ್ತಿ ಮೆಟ್ಲತ್ತಿ.